ರಾಜ್ಯಾದ್ಯಂತ ಆರಂಭಗೊಂಡ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗೆ ಕೆಲವು ತಾಂತ್ರಿಕ ತೊಂದರೆಗಳು ಕಾಣಿಸಿಕೊಂಡಿದ್ದು, ಪುತ್ತೂರು ತಾಲೂಕಿನಲ್ಲಿ ಶಿಕ್ಷಕರು ಗಣತಿ ಕಾರ್ಯಕ್ಕೆ ಹೋಗದೆ ಹಲವಾರು ಶಿಕ್ಷಕರು ಪುತ್ತೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಮುಂದೆ ಹಾಜರಾಗಿ ತಮ್ಮ ಗಣತಿ ಕಾರ್ಯದಲ್ಲಿನ ಸಮಸ್ಯೆಗಳನ್ನು ಸರಿಪಡಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ. 3 ದಿನಗಳಲ್ಲಿ ಸಮೀಕ್ಷೆಗೆ ತಾಂತ್ರಿಕ ಸಮಸ್ಯೆಗಳು ಎದುರಾಗುತ್ತಿರುವುದರಿಂದ ನಿರೀಕ್ಷಿತ ಪ್ರಮಾಣದಲ್ಲಿ ಸಮೀಕ್ಷೆ ಕಾರ್ಯ ನಡೆದಿಲ್ಲ. ಸಮೀಕ್ಷೆಗೆ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ರೂಪಿಸಿದ ಆಪೆಗೆ ಕಾಡುತ್ತಿರುವ ಸರ್ವರ್ ಸಮಸ್ಯೆ, ನೆಟ್ವರ್ಕ್ ಸಮಸ್ಯೆ, ಸರಿಯಾದ ಮನೆಪಟ್ಟಿ ನೀಡದಿರುವುದು, ಮಹಿಳಾ ಗಣತಿದಾರರಿಗೆ ಸುರಕ್ಷತೆ ಇಲ್ಲದಿರುವುದು ಮುಂತಾದ ಸಮಸ್ಯೆಗಳು ಸರಿಪಡಿಸುವಂತೆ ಸುಮಾರು 200ರಷ್ಟು ಗಣತಿದಾರ ಶಿಕ್ಷಕರು ಪ್ರಭಾರ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿಷ್ಣುಪ್ರಸಾದ್ ಸಿ ಅವರಿಗೆ ಮನವಿ ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಶಿಕ್ಷಕ ರಾಮಣ್ಣ ರೈ, ನಾಗೇಶ್ ಪಾಟಾಳಿ, ಮೊಹಮ್ಮದ್ ಅಶ್ರಫ್, ರಾಕೇಶ್, ಗಿರೀಶ್ ಕೊಯ್ಲಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಯಾರೋ ಹೊಸಬ್ರು ಹೋದಾಗ ಅಲ್ಲಿ ಏನಂತಂದ್ರೆ ಅವರು ಭಯಭೀತರಾಗೋದು ಸಹಜ. ಯಾಕಂದ್ರೆ ಅವರಿಗೆ ಆ ಕುಟುಂಬದವರಿಗೆ ಆಯಾ ಪ್ರದೇಶದಲ್ಲಿ ವಾಸ ಮಾಡಿದವರಿಗೆ ಅನುಭವಗಳು ಸಾಕಷ್ಟು ಆಗಿದೆ. ಸೊ ಹಾಗಾಗಿ ನಮಗೆ ಆ ಪ್ರದೇಶದಲ್ಲಿರುವಂಥ ಯಾರು ಕಂದಾಯ ಇಲಾಖೆಯವರು ನೌಕರರಾಗಿರ್ಬೋದು ಅಥವಾ ಗ್ರಾಮ ಪಂಚಾಯತಿ ನೌಕರರಾಗಿರ್ಬೋದು, ಅವರು ನಮ್ಮ ಶಿಕ್ಷಕರೊಟ್ಟಿಗೆ ನಿಯೋಜಿಸಿದ್ರೆ ಬಹಳ ಉತ್ತಮ ಅಂತ ನನ್ನ ಅಭಿಪ್ರಾಯ, ನಮ್ಮ ಎಲ್ಲ ಶಿಕ್ಷಕರ ಅಭಿಪ್ರಾಯ. ಯಾಕಂದ್ರೆ ಒಂಟಿಯಾಗಿ ಹೋಗತಕ್ಕಂಥ ಮಹಿಳಾ ಶಿಕ್ಷಕರಿಗೆ ಅವರು ಜೀವ ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕಂತ ಪರಿಸ್ಥಿತಿ ಬಂದಿದೆ. ಇನ್ನ ಪುರುಷ ನೌಕರರು, ಪುರುಷ ಶಿಕ್ಷಕರು ಅವರು ಒಂಟಿಯಾಗಿ ಹೋಗುವಾಗ ಅಲ್ಲಿ ಒಂಟಿ ಮಹಿಳೆ ಇದ್ರೆ ಅಂದ್ರೆ ಯಾರೋ ಬಂದ್ರು ಅಂತೇಳಿ ಬೊಬ್ಬೆ ಹೊಡೆದ್ಬಿಟ್ರೆ ಆ ಪುರುಷ ಶಿಕ್ಷಕರ ಪರಿಸ್ಥಿತಿ ಏನಾಗಬೇಕು? ಸೊ ಇದನ್ನೆಲ್ಲವನ್ನ ನಮ್ಮ ಇಲಾಖೆ ಅಧಿಕಾರಿಗಳು ಬಹಳ ಗಮನದಲ್ಲಿ ಇಟ್ಕೊಳ್ಬೇಕು. ಶಿಕ್ಷಕರು ನಾವೆಲ್ಲ ಬೆನ್ನೆಲುಬಾಗಿ ಇಲಾಖೆಗೆ ನಿಂತಿದ್ದೇವೆ, ಕೆಲಸವನ್ನ ಮಾಡ್ತೇವೆ, ನಾವು ಮಾಡುದಿಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಸೊ ಇದನ್ನ ಯಾವುದೇ ಇಲಾಖೆಗೆ ನಿಯೋಜನೆ ಮಾಡುವಾಗ ನಮ್ಮ ಇಲಾಖೆ ಅಧಿಕಾರಿಗಳು ಪೂರ್ವೋಜಿತವಾಗಿ ಈ ವ್ಯವಸ್ಥೆಯನ್ನ ಸರಿ ಇದೆಯಾ ಇಲ್ಲವೋ ಅನ್ನೋದರ ಬಗ್ಗೆ ಪರಿಶೀಲನೆಯನ್ನ ಮಾಡ್ಬೇಕು. ಮಾಡಿದ ಮೇಲೆ ಅನ್ಯ ಇಲಾಖೆಗೆ ನಮಗೆ ನಿಯೋಜನೆ ಮಾಡಿದ್ರೆ ನಮ್ದು ಯಾವುದು ತೊಂದರೆ ಇಲ್ಲ.